ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ICC champion ಟ್ರೋಫಿಯ ವೇಳಾಪಟ್ಟಿ ಬಗ್ಗೆ ನಾವು ಮಾತಾಡೋಣ. ಈ ICC champion trophy February 19ರಿಂದ March 9ರವರೆಗೆ ಈ ಟೂರ್ನಿ ನಡೆಯಲಿದೆ. ಆದರೆ ಈ ಟೂರ್ನಿಯಲ್ಲಿ ಆಯ್ಕೆಯಾಗಿರುವಂಥ ತಂಡಗಳು ಎಷ್ಟಪ್ಪ ಅಂತ ಆದ್ರೂ ಎಷ್ಟು ಅಂದರೆ 8 ತಂಡಗಳಿವೆ. ಅವು ಎ ಮತ್ತು ಬಿ ಆಗಿ ವಿಂಗಡಣೆ ಮಾಡಿದ್ದಾರೆ. ಆ ತಂಡಗಳು ಎ ಗ್ರೂಪ್ನಲ್ಲಿ ಬಂದು ಮತ್ತು ಬಿ ಗ್ರೂಪ್ನಲ್ಲಿ ಬಂದು ಎಷ್ಟು ತಂಡಗಳಿವೆ ಅಂತ ನೋಡೋಣ ಫ್ರೆಂಡ್ಸ್. ಎ ಗ್ರೂಪ್ನಲ್ಲಿ ಬಂದು ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್, ನ್ಯೂಜಿಲ್ಯಾಂಡ್ ಎ ಗ್ರೂಪ್ನಲ್ಲಿ ಮತ್ತು ಬಿ ಗ್ರೂಪ್ನಲ್ಲಿ ಬಂದು ಮತ್ತು ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸೌತ್ ಆಫ್ರಿಕಾ, ಆಫ್ಘಾನಿಸ್ತಾನ್ ಈ ಬಿ ಗ್ರೂಪ್ನಲ್ಲಿ ಬಂದಂಥ ಟೀಮ್ಗಳು. ಇವೆಲ್ಲ ಟೀಮ್ಗಳು ಪಾಕಿಸ್ತಾನ ಅಧೀನದಲ್ಲಿರುವಂಥದಲ್ಲಿ ಆಡಲಿದ್ದಾರೆ ಈ 2000 ICC champion trophy. ಮೊದಲನೇದಾಗಿ ಆರಂಭವಾಗಿರುವಂಥ ಪಂದ್ಯ ಯಾವಾಗಪ್ಪ ಅಂದರೆ ಫೆಬ್ರವರಿ 19ನೇ ತಾರೀಕು ಪಾಕಿಸ್ತಾನ ವರ್ಸಸ್ ನ್ಯೂಜಿಲ್ಯಾಂಡ್ ಜೊತೆ ಆರಂಭವಾಗುತ್ತದೆ ಫ್ರೆಂಡ್ಸ್. ಮತ್ತು ನಮ್ಮ ಭಾರತ ಬಂದ ಕೂಡಲೇ ಮೊದಲನೇ ಮ್ಯಾಚ್ ಯಾವಾಗಪ್ಪ ಅಂದರೆ ಫೆಬ್ರವರಿ 20ನೇ ತಾರೀಕು ಬಾಂಗ್ಲಾದೇಶ್ ವಿರುದ್ಧ ಇದೆ. ಸೆಕೆಂಡ್ ಮ್ಯಾಚ್ ಬಂದು ಹೈ ವೋಲ್ಟೇಜ್ ಮ್ಯಾಚ್ ಅಂತ ಹೇಳಬಹುದು. 23ನೇ ತಾರೀಕು ಫೆಬ್ರವರಿ ಅದು ಪಾಕಿಸ್ತಾನ ಜೊತೆ ಇದೆ, ಹೈ ವೋಲ್ಟೇಜ್ ಮ್ಯಾಚ್ ಅಂತ ಇದೆ. ಮತ್ತು ಮೂರನೇ ಮ್ಯಾಚ್ ಯಾವಾಗಪ್ಪ ಅಂದರೆ ಒಂದು ಗ್ಯಾಪ್ ಬಂತು ನಮಗೆ ಟೀಮ್ ಇಂಡಿಯಾಗೆ ಲಾಂಗ್ ಆಗಿ ಪೂರ ಕೊನೆಯದಾಗಿ ಮಾರ್ಚ್ 2ನೇ ತಾರೀಕು ಇಟ್ಟಿದ್ದಾರೆ ನಮ್ಮ India versus New Zealand match friends. ನಮ್ಮ ಭಾರತದ ಮ್ಯಾಚ್ಗಳೆಲ್ಲ ಒಟ್ಟು ದುಬೈನಲ್ಲಿ ನಡೆಯುತ್ತದೆ ಫ್ರೆಂಡ್ಸ್. ಮತ್ತು ಪಾಕಿಸ್ತಾನ ಅಧ್ಯಕ್ಷರವರು ಈ ಮಾಹಿತಿಯನ್ನು ತಿಳಿಸಿದ್ದಾರೆ ಫ್ರೆಂಡ್ಸ್. ಮತ್ತು ಸೆಮಿಫೈನಲ್ ಮತ್ತು ಫೈನಲ್ಸ್ ಯಾವಾಗ ನಡೀತಾ ಅಂತ ನೋಡೋಣ. ಆದರೆ ಸೆಮಿಫೈನಲ್ಸ್ ಎ ಗ್ರೂಪ್ನಲ್ಲಿ 4ನೇ ತಾರೀಕು ನಡೆಯುತ್ತದೆ ಮತ್ತು ಸೆಮಿಫೈನಲ್ ಬಿ ಗ್ರೂಪ್ದು 5ನೇ ತಾರೀಕು ನಡೆಯುತ್ತೆ. ಫೈನಲ್ ಬಂದು ಕೂಡಲೇ 9ನೇ ತಾರೀಕು ಮಾರ್ಚ್ನಲ್ಲಿ. ಅದು ನಮ್ಮ ಒಂದು ವೇಳೆ ನಮ್ಮ ಭಾರತ ಕೂಡ ಫೈನಲ್ ಹೋದರೆ ಲಾಹೋರದಲ್ಲಿ ನಡೆಸ್ತಾರೆ ಫೈನಲ್ ಮ್ಯಾಚ್. ನಮ್ಮ ಭಾರತ್ ಒಂದು ವೇಳೆ ಫೈನಲ್ಗೆ ಹೋದರೆ ಹೋಗುತ್ತೆ ಅಂತ ನಾನು ನಂಬಿದ್ದೇನೆ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.